ಒಂದು ಹಳ್ಳಿಯಲ್ಲಿ ಒಬ್ಬ ಮುದುಕ ವಾಸಿಸುತ್ತಿದ್ದ. ಆತ ಬಹಳ ಕಷ್ಟಪಟ್ಟು ತನ್ನ ಜಮೀನನ್ನು ಉಳುತ್ತಿದ್ದ ಮತ್ತು ಅವನ ಬಳಿಯಿದ್ದ ಕತ್ತೆಯ ಸಹಾಯದಿಂದ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದ. ಆ ಕತ್ತೆ ಆತನಿಗೆ ತುಂಬಾ ಪ್ರೀತಿಪಾತ್ರ ಮಾಡಿತ್ತು. ಒಂದು ದಿನ ಮುದುಕ ಮತ್ತು ಕತ್ತೆ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾಗ ಅಚಾನಕ್ಕಾಗಿ ಕತ್ತೆಯು ಹಳೆಯ ಮತ್ತು ಆಳವಾದ ಬಾವಿಯೊಂದಕ್ಕೆ ಬಿದ್ಬಿಟ್ಟಿತು. ಬಾವಿ ತುಂಬಾ ಆಳವಾಗಿದ್ದು ಕತ್ತೆಗೆ ತಾನಾಗಿಯೇ ಮೇಲೆ ಬರಲು ಸಾಧ್ಯವಿರಲಿಲ್ಲ. ಮುದುಕ ಕತ್ತೆಯ ಕೂಗನ್ನು ಕೇಳಿ ಗಾಬರಿಗೊಂಡನು ಮತ್ತು ಓಡಿಹೋಗಿ ನೋಡಿದಾಗ ಕತ್ತೆ ಬಾವಿಯೊಳಗೆ ನರಳುತ್ತಾ ಇರುವುದು ಕಂಡುಬಂದಿತು. ಮುದುಕ ಎಷ್ಟೇ ಪ್ರಯತ್ನಿಸಿದರೂ ಕತ್ತೆಯನ್ನು ಮೇಲೆತ್ತಲು ಸಾಧ್ಯವಾಗಲಿಲ್ಲ. ಹಳ್ಳಿಯ ಜನರ ಸಹಾಯ ಕೇಳಿದ್ರೂ ಅವರೆಲ್ಲರೂ, ಬಾವಿ ತುಂಬಾ ಆಳವಿದೆ, ಕತ್ತೆ ತುಂಬಾ ದೊಡ್ಡದಾಗಿದೆ, ಅದನ್ನು ಹೊರಗೆ ತೆಗೆಯುವುದು ಅಸಾಧ್ಯ, ಬಿಟ್ಬಿಡಿ ಎಂದು ಹೇಳಿದರು. ಮುದುಕನಿಗೆ ಕತ್ತೆಯನ್ನು ಕಳೆದುಕೊಳ್ಳಲು ಮನಸ್ಸಾಗ್ಲಿಲ್ಲ. ಆದರೆ ಬಾವಿ ತುಂಬಾ ಹಳೆಯದಾಗಿದ್ದು ಗೋಡೆಗಳು ಶಿಥಿಲಗೊಂಡಿದ್ದವು. ಕತ್ತೆಯನ್ನು ರಕ್ಷಿಸಲು ಹೋದ್ರೆ ತಾನೇ ಅಪಾಯಕ್ಕೆ ಸಿಲುಕುವ ಸಾಧ್ಯತೆಯಿತ್ತು. ಬಹಳ ಯೋಚಿಸಿದ ನಂತರ ಮುದುಕ ಒಂದು ದುಃಖಕರ ನಿರ್ಧಾರಕ್ಕೆ ಬಂದನು. ಕತ್ತೆ ಈಗಾಗ್ಲೇ ತುಂಬಾ ವಯಸ್ಸಾಗಿದೆ ಮತ್ತು ನೋವಿನಿಂದ ನರಳುತ್ತಿದೆ. ಅದನ್ನು ಅಲ್ಲೇ ಬಿಟ್ಟು ಸಾಯುವುದಕ್ಕಿಂತ ಮಣ್ಣಿನಿಂದ ಮುಚ್ಚಿ ಅದರ ನೋವನ್ನು ಬೇಗನೆ ಕೊನೆಗಾಣಿಸುವುದೇ ಲೇಸು ಎಂದು ನಿರ್ಧರಿಸಿದನು. ಅವನು ಹಳ್ಳಿಯ ಜನರನ್ನು ಕರೆದು ಮಣ್ಣನ್ನು ತರಲು ಹೇಳಿದನು. ಬಾವಿಯನ್ನು ಮಣ್ಣಿನಿಂದ ಮುಚ್ಚಲು ಪ್ರಾರಂಭಿಸಿದರು. ಬಾವಿಯೊಳಗೆ ಮಣ್ಣು ಬೀಳಲು ಪ್ರಾರಂಭಿಸಿದಾಗ ಕತ್ತೆಯು ಮೊದಲು ತುಂಬಾ ಗಾಬರಿಗೊಂಡಿತು ಮತ್ತು ಇನ್ನಷ್ಟು ಜೋರಾಗಿ ಅರಚಲು ಶುರುಮಾಡಿತು. ಅದು ತನ್ನ ಮಾಲೀಕನು ತನ್ನನ್ನು ಸಾಯಿಸುತ್ತಿದ್ದಾನೆ ಎಂದು ಭಾವಿಸಿತು. ಆದರೆ ಸ್ವಲ್ಪ ಸಮಯದ ನಂತರ ಮಣ್ಣು ಬೀಳುತ್ತಿದ್ದರೂ ಕತ್ತೆಯು ತನ್ನ ಅಳುವನ್ನು ನಿಲ್ಲಿಸಿ ಬುದ್ಧಿವಂತಿಕೆಯಿಂದ ಯೋಚಿಸಲು ಪ್ರಾರಂಭಿಸಿತು. ಪ್ರತಿ ಸಲ ಮಣ್ಣು ಅದರ ಮೇಲೆ ಬಿದ್ದಾಗಲೂ ಆ ಕತ್ತೆಯು ಅದನ್ನು ತನ್ನ ಬೆನ್ನಿನಿಂದ ಕೆಳಗೆ ಕುಲುಕಿ ಬಿಸಾಕುತ್ತಿತ್ತು ಮತ್ತು ಆ ಮಣ್ಣಿನ ಮೇಲೆ ನಿಂತುಕೊಳ್ಳುತ್ತಿತ್ತು. ಹೀಗೆ ಪ್ರತಿ ಸಲ ಮಣ್ಣು ಬಿದ್ದಾಗಲೂ ಅದು ತನ್ನನ್ನು ತಾನು ಶುಚಿಗೊಳಿಸಿಕೊಂಡು ಒಂದು ಮೆಟ್ಟಿಲಿನಂತೆ ಆ ಮಣ್ಣನ್ನು ಬಳಸುತ್ತಾ ಮೇಲಕ್ಕೆ ಬರಲು ಶುರುಮಾಡಿತು. ಹಳ್ಳಿಯ ಜನರು ಮಣ್ಣನ್ನು ಸುರಿಯುತ್ತಲೇ ಇದ್ದರು ಮತ್ತು ಕತ್ತೆ ಅದರ ಮೇಲೆ ನಿಂತು ಎತ್ತರಕ್ಕೆ ಏರುತ್ತಲೇ ಇದ್ದವು. ಬಹಳ ಹೊತ್ತಿನ ನಂತರ ಹಳ್ಳಿಯ ಜನರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಯಾಕೆಂದ್ರೆ ಕತ್ತೆ ಬಾವಿಯ ಅಂಚಿಗೆ ಬಂದು ಕೊನೆಗೆ ಅಲ್ಲಿಂದ ಹೊರಗೆ ನೆಗೆದು ಯಶಸ್ವಿಯಾಗಿ ಸುರಕ್ಷಿತವಾಗಿ ನಿಂತಿತ್ತು. ಕತ್ತೆಯು ಅಲ್ಲಿಂದ ಹೊರಗೆ ಬಂದ ನಂತರ ತನ್ನ ಮಾಲೀಕನ ಕಡೆಗೆ ನೋಡಿತು. ಒಂದು ದೊಡ್ಡ ನಿಟ್ಟುಸಿರು ಬಿಟ್ಟಿತು ಮತ್ತು ಸಂತೋಷದಿಂದ ಓಡಿತು. ಹಳ್ಳಿಯ ಜನರು ಮತ್ತು ಮುದುಕ ಕತ್ತೆಯ ಛಲ ಮತ್ತು ಬುದ್ಧಿವಂತಿಕೆಗೆ ಬೆರಗಾದರು. ನೀತಿ: ನಮ್ಮ ಜೀವನದಲ್ಲೂ ಸಹ ಕೆಲವೊಮ್ಮೆ ಕಷ್ಟಗಳು, ಸಮಸ್ಯೆಗಳು ಮತ್ತು ನಿರಾಶೆಗಳು ಮಣ್ಣಿನಂತೆ ನಮ್ಮ ಮೇಲೆ ಬೀಳುತ್ತವೆ. ಜನರು ನಮ್ಮನ್ನು ಟೀಕಿಸಬಹುದು, ನಮ್ಮ ಕನಸುಗಳನ್ನು ನುಚ್ಚುನೂರು ಮಾಡಬಹುದು ಅಥವಾ ನಮಗೆ ಕೆಟ್ಟದ್ದನ್ನು ಬಯಸಬಹುದು. ಈ ಕಷ್ಟಗಳು ಬಿದ್ದಾಗ ನಾವು ಕತ್ತೆಯಂತೆ ಎರಡು ಆಯ್ಕೆಗಳನ್ನು ಹೊಂದಿದ್ದೇವೆ. ಒಂದು, ಅದೇ ಮಣ್ಣಿನಲ್ಲಿ ಹುದುಗಿ ಹೋಗಿ ಸೋಲನ್ನು ಒಪ್ಪಿಕೊಳ್ಳುವುದು. ಎರಡು, ಪ್ರತಿ ಕಷ್ಟವನ್ನು ಒಂದು ಮೆಟ್ಟಿಲನ್ನಾಗಿ ಬಳಸಿಕೊಂಡು ಧೈರ್ಯದಿಂದ ಮೇಲಕ್ಕೆ ಏರುವುದು. ಕಷ್ಟಗಳು ನಮ್ಮನ್ನು ಮುಚ್ಚಿ ಹಾಕಲು ಬರುವುದಿಲ್ಲ, ಬದಲಾಗಿ ಅವು ನಮಗೆ ಮುಂದೆ ಸಾಗಲು ಒಂದು ಮೆಟ್ಟಿಲಾಗಿರುತ್ತವೆ. ನಮ್ಮ ಮೇಲೆ ಬಿದ್ದ ಪ್ರತಿ ಮಣ್ಣಿನ ಕಣವನ್ನು ಕೆಳಗೆ ಕುಲುಕಿ ಅದನ್ನು ನಮ್ಮ ಏಳಿಗೆಗೆ ಬಳಸಿಕೊಳ್ಳುವ ಛಲ ಮತ್ತು ಧೈರ್ಯ ನಮ್ಮಲ್ಲಿರಬೇಕು. ಜೀವನದಲ್ಲಿ ನೀವು ಸೋತಾಗ ಅಥವಾ ಕಷ್ಟ ಬಂದಾಗ ನೆನಪಿಡಿ, ಕಷ್ಟವೇ ನಿಮಗೆ ಮೇಲೇರಲು ಸಹಾಯ ಮಾಡುವ ಮೆಟ್ಟಿಲು. ನೋವು ಮತ್ತು ಕಷ್ಟಗಳು ನಿಮ್ಮ ಮೇಲೆ ಬೀಳಲಿ, ಅವುಗಳನ್ನು ಒಂದು ಮೆಟ್ಟಿಲನ್ನಾಗಿ ಬಳಸಿ ಜಯಿಸಿ. ಈ ನೀತಿಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಧನ್ಯವಾದಗಳು. ಮತ್ತೊಂದು ನೀತಿಕತೆ ಜೊತೆ ಸಿಗೋಣ.